ಏನು ಕೊಡಗು ಜಿಲ್ಲೆಯ ಪೊನ್ನಂಪೇಟೆ ತಾಲೂಕು ಗೋಣಿಕೊಪ್ಪಲು ಗ್ರಾಮ ಪಂಚಾಯಿತಿ ಪೌರ ಕಾರ್ಮಿಕರು ಸುಮಾರು 30 ಕುಟುಂಬಗಳು ಏನು ಸರ್ವೆ ನಂಬರು 5/19 ಸರ್ಕಾರಿ ಕಂದಾಯ ಇಲಾಖೆಗೆ ಸೇರಿದಂಥ ಜಾಗದಲ್ಲಿ ಸುಮಾರು 2 ತಲೆಮಾರುಗಳಿಂದ ಇಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥದ್ದು. ಈ ನೌಕರರು ಹೆಚ್ಚು ಕಮ್ಮಿ ಎಲ್ಲ 99% ಎಲ್ಲ ಪೌರ ಕಾರ್ಮಿಕರಾಗಿ ಗೋಣಿಕೊಪ್ಪಲು ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಇವ್ರ ಹಿಂದೆ ಜಾಗೃತರಾಗಿ ಪಂಚಾಯತವರಾಗಲಿ ಅಥವಾ ಸಂಬಂಧಪಟ್ಟ ಸರ್ಕಾರದವರಾಗಲಿ ಈ ರೆವಿನ್ಯೂ ಇಲಾಖೆಗೆ ಸೇರ್ತಿರ್ತಕ್ಕಂಥ ಜಾಗದಲ್ಲಿ ಅನಾಧಿಕೃತವಾಗಿ ಅಥವಾ ಮನೆಗಳಿಗೆ ಹಕ್ಕುಪತ್ರ ಇಲ್ಲದೆ ವಾಸ ಮಾಡಿದ್ರೆ 94C ಅರ್ಜಿ ಹಾಕ್ಕೋಬೇಕು ಅಂತೇಳಿ ಒಂದು ಅವಕಾಶ ಇತ್ತು. ಅವರು ಅದಕ್ಕೆ ಕೆಲವು ಏನೋ ನನಗೂ ಅರ್ಥ ಆಗ್ತಾ ಇಲ್ಲ, ಕೆಲವು ಈ ಗೋಣಿಕೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ಅವ್ರು 94C ಅರ್ಜಿಲಿ ಅರ್ಜಿಗಳು ಹಾಕೊಳ್ಳೋಕ್ಕೆ ಪೌರ ಕಾರ್ಮಿಕರಿಗೆ ಜಾಗೃತರಾಗಿಸಿಲ್ಲ ಮತ್ತು ತಿಳುವಳಿಕೆ ನೀಡಿರಲಿಲ್ಲ. ಈಗ ಮತ್ತೆ ನಾನು ಎರಡನೇ ಬಾರಿ ಈ ಗ್ರಾಮಕ್ಕೆ ಭೇಟಿ ಮಾಡಿ ಈ ಭಾಗದ ಜನಪ್ರಿಯ ಶಾಸಕರು, ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಸನ್ಮಾನ್ಯ AS Ponnanna ಸಾಹೇಬ್ರ ಭೇಟಿ ಮಾಡಿ ಏನು ಕರ್ನಾಟಕ ರಾಜ್ಯ ಪೌರಕಾರ್ಮಿಕರ ಮಹಾ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಇಲ್ಲಿನ ನಿವಾಸಿಗಳು ಭೇಟಿ ಮಾಡಿ ಈ ರೀತಿ ಪೌರಕಾರ್ಮಿಕರಿಗೆ ವಾಸ ಮಾಡುವಂಥ ಮನೆಗಳ ಪಕ್ಕದಲ್ಲಿ ಏನು ಪಿಗ್ ಸಾಲ್ಟ್ರಿ ಹೌಸ್ ಇದೆ, ಮತ್ತು ಮೀನು ಅಂಗಡಿ ಇದೆ, ಮತ್ತು ಅದ್ರ ಜೊತೆ ಜೊತೆಗೆ ಪೌರಕಾರ್ಮಿಕರು ವಾಸ ಮಾಡೋ ಮನೆಗಳ ಹೊಂದ್ಕೊಂಡಂಗೆ UGD plant ಇದೆ.
ಸೆಪ್ಟಿಕ್ ಟ್ಯಾಂಕ್. ಇಷ್ಟಾದರೂ ಕೂಡ ಈ ದುರ್ವಾಸನೆಯಲ್ಲಿ ಇಷ್ಟು ವರ್ಷಗಳಿಂದ ವಾಸ ಮಾಡ್ತಾರೆ ಸರ್. ದಯಮಾಡಿ ಇದು ರೆವಿನ್ಯೂ ಇಲಾಖೆಗೆ ಸೇರ್ತಕ್ಕಂಥ ಜಾಗ. ಒಂದು 94C ಅರ್ಜಿನೂ ಹಾಕ್ಸ್ಕೊಳ್ಳಿಲ್ಲ. ತಾವು ದೊಡ್ಡ ಮನಸ್ಸು ಮಾಡಿ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಏನು ಮಾನ್ಯ ಮುಖ್ಯಮಂತ್ರಿಗಳ ನಿವೇಶನ ಮತ್ತು ಹಕ್ಕುಪತ್ರ ಯೋಜನೆ ಅಡಿಯಲ್ಲಿ ಇವ್ರನ್ನೆಲ್ಲ ಒಳಪಡಿಸಿ ಪ್ರತಿ ಪೌರ ಕಾರ್ಮಿಕರು ಏನು ವಾಸ ಇದ್ದಾರೆ ಅವರಿಗೆ ಹಕ್ಕುಪತ್ರ ಕೊಡಿಸಿ, ಒಂದು ಕೊಳಗೇರಿ ನಿರ್ಮೂಲನಾ ಮಂಡಳಿಯವರಿಗೆ ಹಸ್ತಾಂತರ ಮಾಡಿ, ಇಲ್ಲ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಅವರಿಗೆ ಹಸ್ತಾಂತರ ಮಾಡಿ ಈ ಭಾಗದಲ್ಲಿ ಒಂದು ಸುಸಜ್ಜಿತವಾದ ಮನೆಗಳನ್ನ ಕಟ್ಕೊಡ್ಬೇಕು ಅಂತ ಹೇಳಿ ಮನವಿ ಮಾಡಲಾಗಿ ಮಾನ್ಯ ಶಾಸಕರು ತಹಸೀಲ್ದಾರ್ ಅವರಿಗೆ ಒಂದು ನಿರ್ದೇಶನ ಕೊಟ್ಟಿದ್ದಾರೆ. ತಹಸೀಲ್ದಾರ ನಿರ್ದೇಶನ ಅಂತೆ ಇವತ್ತು ಏನು ಭೂ ಕಂದಾಯ ಶಾಖೆಯ ಸರ್ವೆಯವರು ಬಂದು ಇವತ್ತು ಮನೆ ಏನು ಈ ಜಾಗನ ಡೈಮೆನ್ಷನ್ ಇದೆ, ಈ ಎಕ್ಸಿಸ್ಟಿಂಗ್ ಜಾಗದ ಒಂದು ಅಳತೆ ಮಾಡ್ಕೊಂಡು ಹೋಗಿದ್ದಾರೆ. ಏನು ಈ 30 ಕುಟುಂಬಗಳು ವಾಸ ಇದ್ದಾರೆ, ಇವರಿಗೆ ತತ್ಕ್ಷಣದಲ್ಲಿ ಹಕ್ಕುಪತ್ರ ಕೊಡುವಂಥ ವ್ಯವಸ್ಥೆ ನಡೀತಾ ಇದೆ. ಬಟ್ ನನಗೆ ಇಲ್ಲಿ ಏನು ಒಂದು ಎದ್ದು ಕಾಣ್ತಾ ಇರ್ತಕ್ಕಂಥದ್ದು, ಪೌರ ಕಾರ್ಮಿಕರನ್ನು ಇಲ್ಲಿ ಮನೆ ಕಟ್ಕೊಟ್ಟು ಇಲ್ಲಿ ವಾಸ ಮಾಡೋಕ್ಕೆ ಏನು ಉತ್ಸಾಹಕ್ಕಿದ್ದಾರೋ ಅಥವಾ ಇಲ್ಲಿ ಒಕ್ಕಲೆಬ್ಬಿಸಿ ಈ ಭಾಗ ಒಳ್ಳೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಜಾಗ, ಇಲ್ಲಿಂದ ಒಕ್ಕಲೆಬ್ಬಿಸಿ ಬೇರೆ ಕಡೆ ಇವ್ರಿಗೆ ಹೊರಗಡೆ ಕಳಿಸ್ಬೇಕು ಅಂತ ಹುನ್ನಾರ ನಡೀತಾ ಇದೆಯೋ ಗೊತ್ತಿಲ್ಲ. ನನಗೂ ಆ ಪ್ರಶ್ನೆ ಕಾಡ್ತಾ ಇದೆ. ಅದರಾಗಿ ಈ ಸಂಬಂಧ ನಾನು ಮಾನ್ಯ ಶಾಸಕರ ಗಮನಕ್ಕೆ ತರ್ತೇನೆ. ಮತ್ತು ತಹಸೀಲ್ದಾರ್ ಜೊತೆನೂ ಕೂಡ ಈಗಾಗಲೇ 2 ಸುತ್ತಿನ ಮಾತುಕತೆ ನಡೆದಿದೆ. ಯಾವ ಕಾರಣಕ್ಕಾದರೂ ಸರಿ, ಯಾವುದೇ ಕಂದಾಯ ಇಲಾಖೆ ಆಗಲಿ, ಗ್ರಾಮ ಪಂಚಾಯತಿ ಸಂಬಂಧಪಟ್ಟ ಆಡಳಿತ ಮಂಡಳಿ ಆಗಲಿ, ಪೌರ ಕಾರ್ಮಿಕರಿಗೆ ಯಾವುದೇ ತೊಂದರೆ ಕೊಡದೆ ಒಕ್ಕಲೆಬ್ಬಿಸುವಂಥ ಹುನ್ನಾರ ನಡೆದ್ರೆ ಇಲ್ಲಿ ಒಂದು ದೊಡ್ಡ ರೀತಿಯ ಕ್ರಾಂತಿ ನಡೀತದೆ ಅಂತ ಎಚ್ಚರಿಕೆ ಹೇಳ್ತಾ, ಏನು ಅಲ್ಲಿ ವಾಸ ಮಾಡ್ತಿರ್ತಕ್ಕಂಥ ಎಲ್ಲ ಪೌರ ಕಾರ್ಮಿಕರಿಗೆ, ನಿವಾಸಿಗಳಿಗೆ ಹಕ್ಕುಪತ್ರ ನೀಡಿ ಒಂದು ಒಳ್ಳೆ ಸುಸಜ್ಜಿತವಾದ ಮನೆಗಳನ್ನ ಕಟ್ಸ್ಕೊಡ್ಬೇಕು ಅಂತೇಳಿ. ಮತ್ತು ಏನು ಕರ್ನಾಟಕ ರಾಜ್ಯಾದ್ಯಂತ 6800 ಗ್ರಾಮ ಪಂಚಾಯತಿಗಳಿವೆ, ಅದರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಂಬರ್ 1 ಇನ್ಕಮ್ ಆಫ್ ಸೋರ್ಸು, ವರಮಾನ ಬರ್ತಾ ಇರ್ತಕ್ಕಂಥ ಒಂದು ಒಳ್ಳೆ ಪಂಚಾಯತಿ ಯಾವ್ದಾದ್ರು ಇದ್ದರೆ ಅದು ಪೊನ್ನಂಪೇಟೆ ತಾಲೂಕಿನ ಗೋಣಿಕೊಪ್ಪಲು ಗ್ರಾಮ ಪಂಚಾಯತಿ. ಒಳ್ಳೆ ವರಮಾನ ಇರ್ತಕ್ಕಂಥದ್ದು, ಒಳ್ಳೆ ವಾಣಿಜ್ಯ ಮಂಡಳಿಗಳಿದೆ, ಒಂದು ಒಳ್ಳೆ ಕಟ್ಟಡಗಳಿದೆ, ಒಳ್ಳೆ ಆದಾಯ ಬರ್ತಿದೆ, ಸೋರ್ಸ್ ಆಫ್ ಇನ್ಕಮ್ ಚೆನ್ನಾಗಿದೆ. ಹಾಗಾಗಿ ಪೌರ ಕಾರ್ಮಿಕರಿಗೆ ಮನೆ ಕಟ್ಸ್ಕೊಡ್ಬೇಕು, ಹಕ್ಕುಪತ್ರ ಕೊಡಬೇಕು ಅಂತಂತ ಹೇಳಿದಾಗ ಯಾಕೋ ವೀಣಾವೇಶ ಮತ್ತು ಯಾಕೋ ನೆಗ್ಲಿಜೆನ್ಸಿ ಆಗಬಾರ್ದು. ಈ ಮೂಲಕ ಸಂಬಂಧಪಟ್ಟ ಇಲಾಖೆ ಯಾವುದೇ ಅಧಿಕಾರಿಗಳಿಗಾಗಲಿ ನಾನು ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಇಲ್ಲಿ ಒಕ್ಕಲೆಬ್ಬಿಸುವಂಥ ಹುನ್ನಾರ ಯಾವ ಕಾರಣಕ್ಕೂ ನಡಿಬಾರ್ದು. ಹಾಲಿ ವಾಸ ಮಾಡ್ತಿರ್ತಕ್ಕಂಥ ಸ್ಥಳದಲ್ಲಿ ಪೌರ ಕಾರ್ಮಿಕರಿಗೆ ಹಕ್ಕುಪತ್ರ ಕೊಟ್ಟು, ಈ ಎರಡು ಜಾಗ ಇದೆ ಇಲ್ಲಿ. ಒಂದು 5/19 ಸುಮಾರು 36 ಸೆಂಟ್ ಜಾಗ, ಅಂದರೆ ಹೆಚ್ಚು ಕಮ್ಮಿ ಮುಕ್ಕಾಲು ಎಕರೆ. ಮತ್ತು 5/5 ಒಂದು ಜಾಗ ಈ ಹಿಂದೆ ಸನ್ಮಾನ್ಯ ಮಾಜಿ ಶಾಸಕರು ಕೂಡ ಪೌರ ಕಾರ್ಮಿಕರಿಗೋಸ್ಕರ ಮನೆ ಕಟ್ಕೊಡ್ಬೇಕಂತ ಇಲ್ಲಿ ಪೂಜೆನೂ ಗುದ್ಲಿ ಪೂಜೆನೂ ಮಾಡಿದ್ದಾರೆ. ಆ ಜಾಗನೂ ಗುರುತಿಸಿ ಏನು ಈ 30 ಕುಟುಂಬಗಳಿಗಿಲ್ಲಿ ಹಕ್ಕುಪತ್ರ ಕೊಟ್ಟು ಮನೆಗಳು ಕಟ್ಕೊಡಿಸ್ಬೇಕು. ಇವರಿಗೆ ಒಂದು ವಸತಿ ನಿರ್ಮಾಣ ಮಾಡಿ ಇವರಿಗೆ ಉದ್ಯೋಗ ಒಂದು ಭದ್ರತೆ ಜೊತೆಗೆ ಇವರ ಬದುಕು ಕೂಡ ಭದ್ರತೆ ಆಗಬೇಕು ಅಂತೇಳಿ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. DR Raju, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರ ಮಹಾಸಂಘ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.